ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕರ್ಮ ಯಾರನ್ನು ಬಿಡಲ್ಲ, ಕರ್ಮ ರಿಟರ್ನ್ಸ್, ಈ ತರಹದ ಮಾತುಗಳನ್ನು ನಾವೆಲ್ಲರೂ ಕೇಳ್ತಾನೆ ಇರ್ತೀವಿ. ನಮ್ಮ ಪಕ್ಕದಲ್ಲಿ ಒಂದು ದೇಶ ಇದೆ, ಅದರ ಹೆಸರು bangladesh. ಅದು ನೋಡೋಕೆ ನಮ್ಮ ತಾತಂದ್ರು ಹಾಕ್ತಾ ಇದ್ದ ಪುಟ್ಕೋಸಿಯಷ್ಟು ದೊಡ್ಡದಾಗಿದೆ. ಇಷ್ಟು ದಿನ ಅವರಿಗೆ ಅನ್ನವನ್ನು ಹಾಕಿದ್ವಿ, ಆದರೆ ಹಾವು ಮರಿಯಾಗಿದ್ದಾಗ ಕಚ್ಚಲಿಲ್ಲ. GDPಯಲ್ಲಿ ಸ್ವಲ್ಪ ಬೆಳೆದು ದೊಡ್ಡದಾಗಿ ಕಾಣಿಸಿದ ತಕ್ಷಣ ಆ ಹಾವು ದೊಡ್ಡದಾಗಿದ್ದೀನಿ ಅಂತ ಹಾಲು ಹಾಕಿದ ಭಾರತವನ್ನೇ ಕಚ್ಚೋಕೆ ಬಂತು. ಹಾವು ಸಾಕಿದವನಿಗೆ ಅದನ್ನು ಸಾಯಿಸೋಕೆ ಗೊತ್ತಿರಲ್ವಾ? ಖಂಡಿತ ಗೊತ್ತಿರುತ್ತೆ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, bangladesh ಭಾರತದ ಮೇಲೆ ವಿಷವನ್ನು ಕಾರೋಕೆ ಶುರು ಮಾಡಿತ್ತು. ಅದರಲ್ಲೂ ಬಾಂಗ್ಲಾದ ಹಂಗಾಮಿ ಪ್ರಧಾನಿ ಹರಾಮಿ ಯೂನಿಸ್ ಪಾಕಿಗಳಿಗೆ ಹುಟ್ಟಿದವನ ರೀತಿ ಆಡ್ತಾ ಇದ್ದ. ಏನು ಮಾಡೋದು, ಮಾಡಿದ್ದುಣ್ಣೋ ಮಾರಾಯ ಅನ್ನೋ ರೀತಿ ಆಗೋಗ್ಬಿಟ್ಟಿದೆ. ಈ ನೊಬಲ್ ಯೂನಿಸ್ನ ಕತೆ. ನೊಬಲ್ ತಗೊಂಡವನು ಟ್ರಬಲ್ ಆಗಿ ಎಲ್ಲಿ ಹೋದ ಅಂತ ಗೊತ್ತಾಗ್ತಾ ಇಲ್ಲ. ಬಾಂಗ್ಲಾದಲ್ಲೂ ಇಲ್ಲ, ಮಾಧ್ಯಮಗಳಲ್ಲೂ ಕಾಣಿಸ್ತಾ ಇಲ್ಲ. ಹಾಗಾದರೆ ಭಾರತವನ್ನು ಎದುರು ಹಾಕಿಕೊಂಡ ಸುನಾಮಿ ಅಂತ ಹೇಳಿಕೊಂಡು ಪಾಕಿಗಳ ಜಿಹಾದಿಗಳ ಬೇನಾಮಿ ಯೂನಸ್ ಏನಾದ? ಎಲ್ಲಿದ್ದಾನೆ? ಬದುಕಿದ್ದಾನ? ಇಲ್ಲ ಅಂದರೆ ಹೊಗೆ ಹಾಕೊಂಡ್ನ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬಾಂಗ್ಲಾದೇಶದ ಉಸ್ತುವಾರಿ ಮುಖ್ಯಸ್ಥ Mohammed Yunus ಬಾಂಗ್ಲಾದಿಂದ ಪರಾರಿಯಾಗಿದ್ದಾನ? ಇಂತಹ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ಇದು ನಿಜಾನೋ ಇಲ್ಲ ಅಂದರೆ ಸುಳ್ಳೋ ಗೊತ್ತಿಲ್ಲ. ಇಂತಹ ಮಾತುಗಳಿಗೆ ರೆಕ್ಕೆ ಪುಕ್ಕಗಳು ಬಂದಿರೋದಂತೂ ನಿಜ. ಆದರೆ ಕೆಲವೊಂದು ಸತ್ಯವನ್ನ ಈಗ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಕೆಲ ಘಟನೆಗಳು ಕೂಡ ಇದನ್ನು ಯಾಕೆ ನಂಬಬಾರದು ಅನ್ನೋ ರೀತಿ ಇವೆ. ಅಂದರೆ ಪ್ರಧಾನಿ narendra modi ಮತ್ತು ಅಮೆರಿಕದ ಅಧ್ಯಕ್ಷ donald trump ಕಳೆದ ವಾರ ಮಾತುಕತೆ ನಡೆಸಿದಾಗ ಪತ್ರಕರ್ತರ ಎದುರಿಗೆ trump ಹೇಳ್ತಾರೆ, ಬಾಂಗ್ಲಾದೇಶವನ್ನು ಮೋದಿಗೆ ಬಿಟ್ಟಿದ್ದೀನಿ, ನನ್ನದೇನೂ ಇಲ್ಲ ಅಂತ. ಅಲ್ಲಿಗೆ ಅರ್ಥ, america ಇನ್ನು ಮುಂದೆ ಬಾಂಗ್ಲಾದೇಶದ ವಿಷಯಕ್ಕೆ ಕೈ ಹಾಕಲ್ಲ, ಬಾಂಗ್ಲಾದೇಶದ ವಿಚಾರಕ್ಕೂ ಅಮೆರಿಕಾಗೂ ಯಾವುದೇ ಸಂಬಂಧ ಇಲ್ಲ, ಅದೇನೇ ಇದ್ರೂ ಭಾರತ ಮತ್ತು ಬಾಂಗ್ಲಾದ ವಿಚಾರ ಅನ್ನೋ ಮಾತನ್ನ trump ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ ಅನ್ನೋ ವಿಚಾರಗಳನ್ನ ಹುಡುಕೋಕೆ ಶುರು ಮಾಡಿದೆ. ಆಗ ಗೊತ್ತಾಯ್ತು, ಈ ನೊಬೆಲ್ ತಗೊಂಡ ತಾತ ಯೂನಸ್ ಈಗಾಗಲೇ ಬಾಂಗ್ಲಾದೇಶವನ್ನು ಬಿಟ್ಟು ದುಬೈಗೆ ಹೋಗಿದ್ದಾನೆ ಅಂತ. ಅಯ್ಯೋ, ಇವನಿಗೇನ್ರೆ ಆಗಿತ್ತು, ಬಾಂಗ್ಲಾದ ಪ್ರಧಾನಿ ಆಗಿದ್ದ, ಆದರೂ ಬಾಂಗ್ಲಾವನ್ನ ಬಿಡೋ ಪರಿಸ್ಥಿತಿ ಈತನಿಗೆ ಯಾಕೆ ಬಂತು ಅಂತ ನಿಮಗೂ ಅನ್ನಿಸ್ಬಹುದು. ಗೆಳೆಯರೆ, ಯಾವಾಗ trump ಅಮೆರಿಕದಲ್ಲಿ ಅಧಿಕಾರಕ್ಕೆ ಬಂದರೋ ಮೊಹಮ್ಮದ್ ಯೂನಸ್ಗೆ ಭಿಕ್ಷೆ ಕೊಟ್ಟು ಸಾಕ್ತಾ ಇದ್ದ ಡೆಮೊಕ್ರೆಟಿಕ್ ಪಕ್ಷ ಅಧಿಕಾರವನ್ನು ಕಳೆದುಕೊಳ್ತೋ ಆಗಲೇ ಗೊತ್ತಿತ್ತು ಈ 85 ವರ್ಷದ ತಾತನಿಗೆ ಎಲ್ಲ ಕಡೆ ತೂತು ಆಗುತ್ತೆ ಅನ್ನೋದನ್ನ ಜಾಗತಿಕ ವಲಯದಲ್ಲಿ ಕೆಲವರು ಹೇಳ್ತಾನೆ ಇದ್ರು. ನಂತರ USAIDನ ಹಣ ಹೇಗೆ ಮೊಹಮ್ಮದ್ ಯೂನಸ್ನ ಸಂಸ್ಥೆಗೆ ಬಂದಿದೆ, ಇದರ ಬಗ್ಗೆ ತನಿಖೆ ಆಗಬೇಕು ಅಂತ trump ಸರ್ಕಾರ ಹೇಳ್ತೋ ಆಗ ಇದು ನಿಜ ಅನ್ನೋದು ಗೊತ್ತಾಯ್ತು. ಇದರ ಜೊತೆಗೆ ತುಳಸಿ ಗಬ್ಬಾರ್ಡ್ america ರಾಷ್ಟ್ರೀಯ ಗುಪ್ತಚರ ಇಲಾಖೆಯ ನಿರ್ದೇಶಕಿಯಾದರು.
ಯಾವಾಗ ಗುಪ್ತಚರ ಇಲಾಖೆಯ ನಿರ್ದೇಶಕಿಯಾಗಿ ತುಳಸಿ ಗಬ್ಬರ್ಡ್ ನೇಮಕ ಆದಮೇಲೆ ಮೊಹಮ್ಮದ್ ಯೂನಿಸ್ಗೆ ತೊಡೆ ನಡುಗೋಕೆ ಶುರುವಾಯಿತು. ಹಾಕಿದ್ದ ಜುಬ್ಬ ಪೈಜಾಮ ಉದುರೋಕ್ಕೂ ಶುರುವಾಯಿತು. ತುಳಸಿ ಗಬ್ಬರ್ಡ್ ಕ್ರಿಶ್ಚಿಯನ್ಸ್ ನಿಜ, ಆದರೆ ಹಿಂದೂ ಧರ್ಮದ ಮೇಲೆ ಅತ್ಯಂತ ನಂಬಿಕೆ ಇರೋರು, ಭಾರತದ ಬಗ್ಗೆ ಗೌರವ ಇಟ್ಕೊಂಡಿರೋರು. ಕಳೆದ ವಾರ ಮೋದಿ ಅಮೆರಿಕಾಗೆ ಹೋದಾಗ ತುಳಸಿ ಗಬ್ಬರ್ಡ್ ಮೋದಿಯನ್ನ ಸ್ವಾಗತಿಸಿದ್ರು. ಅದನ್ನ ಖುಷಿಯಾಗಿ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ರು. ಆದರೆ ಇದನ್ನು ಕೂಡ ಕೆಲ ಗುಲಾಮಿ ಚಾನೆಲ್ಗಳು, ಗುಲಾಮರು trump ಮೋದಿಯನ್ನ ಸ್ವಾಗತ ಮಾಡಲೇ ಇಲ್ಲ, ಬೇರೆ ಯಾರೋ ಸ್ವಾಗತ ಮಾಡಿದ್ರು ಅಂತ ಬಾಯಿ ಬಡ್ಕೋತಾ ಇದ್ವು. ಈ ತುಳಸಿ ಗಬ್ಬರ್ಡ್ ಇಸ್ಕಾನ್ನ ಅನುಯಾಯಿ. ಇಸ್ಕಾನ್ನ ಚಿನ್ಮಯಾನಂದ ಮಹಾರಾಜರನ್ನ ಬಾಂಗ್ಲಾದೇಶದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಅದು ಭಯೋತ್ಪಾದನೆ ಆರೋಪದಲ್ಲಿ. bangla ಬಡ್ಡಿ ಮಕ್ಕಳಿಗೆ ಕರೋನಾ ಸಮಯದಲ್ಲಿ ಹೊಟ್ಟೆಗೆ ಊಟ ಹಾಕಿದ್ರಲ್ಲ, ಅದೇ ಇಸ್ಕಾನ್ನ ಭಯೋತ್ಪಾದನಾ ಕೃತ್ಯ ಅನ್ಸುತ್ತೆ. ಇದೇ ಚಿನ್ಮಯಾನಂದ ಮಹಾರಾಜರಿಗೆ ಕೋರ್ಟ್ನಲ್ಲಿ ವಾದ ಮಾಡೋಕ್ಕೂ ಅವಕಾಶವನ್ನು ಕೊಡ್ತಾ ಇಲ್ಲ. ಜೀವಂತವಾಗಿ ಹೊರಗೆ ಬಿಡೋಕೆ ಕಷ್ಟ ಅನ್ನೋ ಪರಿಸ್ಥಿತಿ ಇದೆ. Mohammed Yunus ಸರ್ಕಾರ ಮಾಡಿಕೊಂಡಿರೋ ದೊಡ್ಡದಾದ ಅನಾಹುತ ಇದು. ಈ ಕಡೆ ತುಳಸಿ ಗಬ್ಬರ್ಡ್ ಇಸ್ಕಾನ್ನ ಅನುಯಾಯಿ. ಈಗ ಮೊಹಮ್ಮದ್ ಯೂನಿಸ್ಗೆ ದಾರಿಯೇ ಕಾಣದೆ ಎಲ್ಲ ಬ್ಲ್ಯಾಕ್ ಆಗಿ ಅವನ ಕಣ್ಣುಗಳು ಬ್ಲಿಂಕ್ ಕೂಡ ಆಗ್ತಾ ಇಲ್ಲ. ಅಮೆರಿಕದಿಂದ ಬರ್ತಾ ಇದ್ದ ಹಣಕಾಸು ನಿಂತು ಹೋಯ್ತು. ಜೊತೆಗೆ america ನೈತಿಕ ಬೆಂಬಲವನ್ನು ಕೂಡ ಕೊಡಲ್ಲ ಅಂತೂ. ಇನ್ನು ಮುಂದೆ ಏನು ಅನ್ನೋ ಪ್ರಶ್ನೆಗಳು ಮೊಹಮ್ಮದ್ ಯೂನಿಸ್ಗೆ ಕಾಡ್ತಾ ಇದೆ. ಇಷ್ಟೇ ಆದರೆ ಪರವಾಗಿರಲಿಲ್ಲ. kash patel ಅಯೋಧ್ಯೆ ರಾಮನ ಭಕ್ತ. ಇವರು ಈಗ america ತನಿಖಾ ಸಂಸ್ಥೆ FBIನ ನಿರ್ದೇಶಕ ಬೇರೆ. ಅಲ್ಲಿನ ಎಲ್ಲ ಭ್ರಷ್ಟಾಚಾರಗಳನ್ನು ತನಿಖೆ ಮಾಡೋದು ಇದೇ FBI. ಹಾಗಾಗಿ Mohammed Yunus ಪುತ್ರಿ ಮೋನಿಕಾ ಯೂನಿಸ್ ಅಮೆರಿಕದಲ್ಲಿ ನಡೆಸಿರೋ ಅವ್ಯವಹಾರಗಳು ಕೂಡ ಹೊರಗೆ ಬರುತ್ತವೆ ಅನ್ನೋ ಭಯ ಮೊಹಮ್ಮದ್ ಯೂನಿಸ್ಗೆ ಶುರುವಾಗಿದೆ. ಇನ್ನು ಉಪಾಧ್ಯಕ್ಷ jd vance, ಈ ವ್ಯಕ್ತಿಯಂತೂ ಜಾಗತಿಕ ಮಟ್ಟದಲ್ಲಿ ಲೆಫ್ಟಿಸ್ಟ್ಗಳು, ಲಿಬರಲ್ಗಳು ಅಂದರೆ ಎಡಚರರು ಮತ್ತು ನಾನು ಜಾತ್ಯಾತೀತ ಅಂತ ಹೇಳ್ಕೊಂಡು ಓಡಾಡ್ತಾರಲ್ಲ ಅಂಥವರ ಕಟು ವಿರೋಧಿ. ಇವರ ಪತ್ನಿ ಉಷಾ ವ್ಯಾನ್ಸ್ ಸನಾತನ ಧರ್ಮದ ಬಗ್ಗೆ ಗೌರವ ಇರೋರು. ಈ ಇಡೀ ಕುಟುಂಬವನ್ನ ಮೋದಿ ಭೇಟಿ ಮಾಡಿದ್ರು. ಈ ಎಡಚರರ ನೆಟ್ವರ್ಕ್ ಏನಿದೆ ಇದನ್ನ ಬುಡ ಸಮೇತ ಕಿತ್ತು ಹಾಕ್ತೀನಿ ಅಂತ jd vance ಹೇಳಿದ್ದಾರೆ. ಹಾಗಾಗಿ Mohammed Yunus ಡೆಮೊಕ್ರಾಟ್ಸ್ ಮತ್ತು ಜಾಗತಿಕ ಎಡಚರರು, ಜಾತಿ ತೂತಗಳು ಏನಿದ್ವೋ ಈ ಎಲ್ಲ ಒಕ್ಕೂಟಗಳು ಕಳಚಿ ಬೀಳೋ ಪರಿಸ್ಥಿತಿ ಅಮೆರಿಕದಲ್ಲಿ ನಿರ್ಮಾಣ ಆಗಿದೆ. ಇದರಿಂದ ಮೊಹಮ್ಮದ್ ಯೂನಿಸ್ಗೆ ನಿದ್ರೆ ಬರ್ತಾ ಇಲ್ಲ, ಹೊಟ್ಟೆಗೆ ಊಟ ಸೇರ್ತಾ ಇಲ್ಲ. ಇಂತಹ ಪರಿಸ್ಥಿತಿ ಬಂದು ದಾರಿಯೇ ಕಾಣದೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಂತ ಇದೆಲ್ಲ ಮೊಹಮ್ಮದ್ ಯೂನಿಸ್ಗೆ ಗೊತ್ತಿರಲಿಲ್ವಾ ಅಂದರೆ ಮೊದಲೇ ಗೊತ್ತಿತ್ತು. trump ಚುನಾವಣೆಯಲ್ಲಿ ಗೆದ್ರೆ ಇದೆಲ್ಲ ಆಗುತ್ತೆ ಅನ್ನೋದು ನೊಬಲ್ ತಾತನಿಗೆ ಯಾವಾಗಲೂ ಗೊತ್ತಿತ್ತು. ಗೆಳೆಯರೆ, ಇನ್ನು ಬಾಂಗ್ಲಾದೇಶದಲ್ಲಿ ಆರ್ಥಿಕತೆಯ ಮೂಲವಾಗಿದ್ದ ಟೆಕ್ಸ್ಟೈಲ್ಸ್ ಸಂಪೂರ್ಣವಾಗಿ ನೆಲವನ್ನು ಕಚ್ಚಿದೆ. ಕೆಲಸಗಳು ಇಲ್ಲ. ಯಾವ ಉದ್ಯೋಗಕ್ಕಾಗಿ sheikh hasina ಪದಚ್ಯುತಿಯನ್ನ ಕೆಲ ವಿದ್ಯಾರ್ಥಿಗಳು ಅಂತ ಹೇಳಿಕೊಂಡು ಕೆಲವರು ಬಯಸಿದ್ರೋ ಅದೇ ವಿದ್ಯಾರ್ಥಿಗಳಿಗೆ ಈಗ ಕೆಲಸ ಇಲ್ಲ. ಹೊಟ್ಟೆ ತುಂಬಿಸಿಕೊಳ್ಳೋಕೆ ಭಾರತದಿಂದ ಹೋಗ್ತಾ ಇದ್ದ ಆಹಾರ ಪದಾರ್ಥಗಳು ನಿಂತು ಹೋಗಿವೆ. ಇನ್ನು ಕೆಲವೇ ದಿನಗಳಲ್ಲಿ ಆಹಾರಕ್ಕೆ ಕೊರತೆ ಕೂಡ ಬರುತ್ತೆ. ಆಹಾರಕ್ಕೆ ಹಾಹಾಕಾರ ಶುರುವಾಗತ್ತೆ. ಯಾವೆಲ್ಲ ಅಯೋಗ್ಯರು sheikh hasina ವಿರುದ್ಧ ವಿದ್ಯಾರ್ಥಿಗಳ ಹೆಸರಲ್ಲಿ ಬೀದಿಗೆ ಇಳಿದ್ರೋ ಅವರೇ Mohammed Yunus ವಿರುದ್ಧ ತಿರುಗಿ ಬೀಳ್ತಾರೆ. ಅದು ಕೂಡ ಸದ್ಯದಲ್ಲೇ ಆಗುತ್ತೆ. ಇತ್ತೀಚೆಗೆ adani power ಜನರೇಷನ್ ಬಾಂಗ್ಲಾದಲ್ಲಿ ನಿಂತು ಹೋಗಿತ್ತು. ಆ ಸಂಸ್ಥೆಯ ಮೇಲೆ ಮತಾಂಧರ ಕಣ್ಣು ಕೂಡ ಬಿದ್ದಿತ್ತು. ಜೊತೆಗೆ ಅದಾನಿ ಕಂಪನಿ ಬಾಂಗ್ಲಾದೇಶದಲ್ಲಿ ಸ್ಕ್ಯಾಮ್ ಮಾಡಿದೆ, ನಾವು ಕಂಪನಿ ಮೇಲೆ ಕೇಸ್ ಹಾಕ್ತೀವಿ, ಅದೇನೋ ಕಿತ್ತು ಹಾಕ್ತೀವಿ ಎಂದಿದ್ರು. ಆದರೆ ಈಗ ಅದೇ ಬಾಂಗ್ಲಾದ ಕಿತ್ತು ಹೋದ ಸರ್ಕಾರ ಅದಾನಿಯನ್ನು ಬೇಡಿಕೊಳ್ತಾ ಇದೆ. ಕುಚ್ ದೇದೋ ಬಾ ಅಂತ, ದಯವಿಟ್ಟು ನಮಗೆ ಪವರ್ ಕೊಡಿ, ನಿಲ್ಲಿಸಬೇಡಿ, ನೀವು ಎಷ್ಟು ಕೇಳ್ತೀರೋ ಅಷ್ಟು ದುಡ್ಡನ್ನು ಕೊಡ್ತೀವಿ ಅಂತ. ಕೇಳಿದಷ್ಟು ದುಡ್ಡು ಕೊಡೋಕೆ ಬಾಂಗ್ಲಾದ ಬಳಿ ಇರಬೇಕಲ್ವಾ? ಅದಾನಿ ಇವರ ಮಾತನ್ನು ಕೇಳಿ ಪವರ್ ಕೊಟ್ಟರೆ ತಿರ್ಕೊಂಡು ತಿನ್ನೋನ್ನ ಹಿಡ್ಕೊಂಡು ಅದೇನೋ ಮಾಡಿದ್ರಂತೆ ಅನ್ನೋ ಗಾದೆ ಇದೆಯಲ್ಲ, ಹಾಗೆ ಆಗ್ಬಿಡುತ್ತೆ. ಇದು ಅದಾನಿಗೂ ಗೊತ್ತಿದೆ. ಹಾಗಾಗಿ ಸದ್ಯಕ್ಕೆ ಪವರ್ ಕೊಡೋ ಯೋಚನೆಯನ್ನ ಅದಾನಿ ಮಾಡಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಬರೋ ಭೀಕರ ಪರಿಸ್ಥಿತಿಯನ್ನ Mohammed Yunus ಈಗಾಗಲೇ ಯೋಚನೆಯನ್ನ ಮಾಡಿದ್ದಾನೆ. ಹಾಗಾಗಿ ಈ ಮನುಷ್ಯ ಬಾಂಗ್ಲಾದಿಂದ ಪರಾರಿಯಾಗಿದ್ದಾನೆ, ಅದೇ ಓಡ್ ಹೋಗಿದ್ದಾನೆ, ಪೋರ್ಟ್ ಆಗಿದ್ದಾನೆ ಅನ್ನೋ ವರದಿಗಳು ಬರ್ತಾ ಇವೆ. ಇದರ ಜೊತೆಗೆ sheikh hasina ಬಾಂಗ್ಲಾದಿಂದ ಭಾರತಕ್ಕೆ ಬಂದರು. ಆದರೆ ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನ ಕೊಡದೆ ಬಂದಿದ್ರು. ಅಂದ್ರೆ ಅರ್ಥ ಏನ್ರಿ? ಇವತ್ತಿಗೂ sheikh hasina ಬಾಂಗ್ಲಾದ ಪ್ರಧಾನಿ ಅಂತ ತಾನೇ. ಅವರು ಬಾಂಗ್ಲಾದೇಶದಿಂದ ಭಾರತಕ್ಕೆ ಬರದೇ ಇದ್ದಿದ್ರೆ ಅವರನ್ನ ಅಲ್ಲೇ ಹತ್ಯೆ ಮಾಡೋ ಪ್ಲಾನ್ಗಳು ಕೂಡ ನಡೆದಿದ್ವು. ಆದರೆ ಬಾಂಗ್ಲಾದಿಂದ ಭಾರತಕ್ಕೆ ಅವರು ಪರಾರಿಯಾಗೋಕೆ ಸಹಾಯ ಮಾಡಿದ್ದು ಅಲ್ಲಿನ ಸೇನಾ ಮುಖ್ಯಸ್ಥ ವಕಾರ್ ಉಜ್ ಜಮಾನ್. ಈ ಸೇನಾ ಮುಖ್ಯಸ್ಥ ಬೇರೆ ಯಾರೂ ಅಲ್ಲ, ಶೇಖ್ ಹಸೀನಾರ ದೂರದ ಸಂಬಂಧಿ, ಜೊತೆಗೆ ಶೇಖ್ ಹಸೀನಾರ ಹಿತೈಷಿ ಕೂಡ. ಬಾಂಗ್ಲಾದ ಪರಿಸ್ಥಿತಿಗೆ ಕಟ್ಟು ಬಿದ್ದು ಅವರ ಸೇನೆ ಬಾಂಗ್ಲಾದೇಶದಲ್ಲಿ ವ್ಯವಸ್ಥೆಯ ಮೇಲೆ ಹತೋಟಿಯನ್ನು ಸಾಧಿಸಿತು. ಇದೇ ಸಂದರ್ಭದಲ್ಲಿ ಈತ ತನ್ನ ಬುದ್ಧಿಯನ್ನು ಉಪಯೋಗಿಸಿ ಭಾರತದ ಸೇನಾಧಿಕಾರಿಗಳ ಜೊತೆ ಮಾತಾಡಿ ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡಿ ಶೇಖ್ ಹಸೀನಾರನ್ನ ಗಡಿಗೆ ತಂದು ಅಲ್ಲಿಂದ ಭಾರತಕ್ಕೆ ಕಳಿಸಿದ್ರಲ್ಲಿ ವಕಾರ್ ಉಜ್ ಜಮಾನ್ ಮುಖ್ಯವಾದ ಪಾತ್ರವನ್ನು ವಹಿಸಿದ್ರು. ಇನ್ನೊಂದು ಕಡೆ ಈಗ trump ಮೋದಿಗೆ ಹೇಳಿದ್ದು bangla ಏನಿದ್ರು ಮೋದಿಗೆ ಬಿಟ್ಟಿದ್ದು ಅಂತ. sheikh hasina ಭಾರತದಲ್ಲೇ ಇದ್ದಾರೆ, sheikh hasina ಪರವಾಗಿ ಇರೋ ಸೇನಾ ಮುಖ್ಯಸ್ಥ ಬಾಂಗ್ಲಾದೇಶದಲ್ಲಿದ್ದಾರೆ. ಇದೆಲ್ಲವನ್ನು ನೋಡಿದ್ರೆ ಮೊಹಮ್ಮದ್ ಯೂನಿಸ್ಗೆ ಗೊತ್ತಾಗಿದೆ, ನಾನು ಇಲ್ಲಿದ್ರೆ ನನ್ನ ಹಿಡ ಒಡೆದು ನೇತಾಕ್ತಾರೆ, ಹಾಗಾಗಿ ಈ ಮನುಷ್ಯ ಬಾಂಗ್ಲಾದೇಶದಿಂದ ಪರಾರಿಯಾಗ್ಬಿಟ್ಟಿದ್ದಾನೆ. ಈಗಾಗಲೇ Mohammed Yunus ಮತ್ತು ಈತನ ಮಗಳು ಮಾಡಿರೋ ಅವ್ಯವಹಾರಗಳು ಹೊರಗೆ ಬರ್ತಾ ಇವೆ. ಮುಂದೆ ಈತನೇ ಬಲಿಪಶು ಅನ್ನೋದು ಸ್ವತಃ ಗೊತ್ತಿತ್ತು. ಹಾಗಾಗಿ Mohammed Yunus ದುಬೈಗೆ ಹೋಗಿ ಊಟ ಮಾಡಿ ಮಲಗಿದ್ದಾನೆ. ಈ ಕಡೆ ಬಾಂಗ್ಲಾದೇಶದ ಜನರಿಗೆ ಊಟವೂ ಇಲ್ಲ, ನಿದ್ರೆಯೂ ಇಲ್ಲ. ಆ ಪರಿಸ್ಥಿತಿ ತಂದು ಇವನು ನೋಡ್ರಿ, ಬೇರೆ ದೇಶದಲ್ಲಿ ಹೋಗಿ ಎಷ್ಟು ಆರಾಮಾಗಿದ್ದಾನೆ. ಗೆಳೆಯರೆ, ಭಾರತವನ್ನು ಎದುರು ಹಾಕಿಕೊಂಡಿದ್ದಕ್ಕೆ ಮೋದಿ ಪ್ರಧಾನಿ ಆಗೋಕ್ಕೂ ಮೊದಲು ನಮಗಿಂತ ಬಲಿಷ್ಠವಾಗಿ ಕಾಣ್ತಾ ಇದ್ದ ಪಾಕಿಸ್ತಾನವೇ ಮೋದಿ ಪ್ರಧಾನಿ ಆದಮೇಲೆ ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ಬಂತು. ಅದಕ್ಕೆ ನಾವೇನು ಯುದ್ಧ ಮಾಡಲಿಲ್ಲ, ಗುದ್ದಾಡಲಿಲ್ಲ, ಕೇವಲ ಅಲ್ಲಿಗೆ ಹೋಗ್ತಾ ಇದ್ದ ಎಲ್ಲ ವಸ್ತುಗಳನ್ನು ಬ್ಯಾನ್ ಮಾಡಿದ್ದಷ್ಟೇ. ಈಗ ಬಾಂಗ್ಲಾದೇಶದ ಪರಿಸ್ಥಿತಿ ಕೂಡ ಹಾಗೆ ಆಗ್ತಾ ಇದೆ. ಈ ಯೂನಸ್ಗೆ 85 ವರ್ಷ ವಯಸ್ಸಾಗಿತ್ತು ನಿಜ.
ಆದರೆ ತಲೆಯಲ್ಲಿ ಬುದ್ಧಿಯಂತೂ ಇರಲಿಲ್ಲ ಅನ್ನೋದು ನಮಗೆ ಗೊತ್ತೇ ಇದೆ. ಕತ್ತೆಗೂ ವಯಸ್ಸಾಗುತ್ತೆ ನಿಜ, ಕತ್ತೆ ಕೆಲಸಕ್ಕಾದ್ರೂ ಬರುತ್ತೆ. ಆದರೆ ಈ ಯೂನಸ್ ಅನ್ನೋ ಜೀವಿ ಕತ್ತೆಯ ಲದ್ದಿಯನ್ನಾದರೂ ತಿಂದಿದ್ರೆ ಸ್ವಲ್ಪ ಬುದ್ಧಿ ಬರ್ತಾ ಇತ್ತೋ ಏನೋ. ಅಮೆರಿಕದಲ್ಲಿ ಇವನನ್ನ ತೊಟ್ಟಿಲಲ್ಲಿ ಹಾಕೋ ತೂಗೋ ಸರ್ಕಾರ ಇರೋವರೆಗೂ ಆರಾಮಾಗಿದ್ದ. ಅದೇ ಒದ್ದು ಬುದ್ಧಿ ಹೇಳೋ ಸರ್ಕಾರ ಬಂದ ತಕ್ಷಣ ಓಡಿ ಹೋದ. ಇವರೆಲ್ಲ ದೇಶವನ್ನು ಆಳ್ತಾರೆ, ದೇಶವನ್ನು ಉದ್ಧಾರ ಮಾಡ್ತಾರೆ ಅಂದರೆ ಜನ ಹೇಗ್ರಿ ನಂಬ್ತೀರಿ? ಕೇವಲ ಇದು ಬಾಂಗ್ಲಾದೇಶದ ಕಥೆಯಲ್ಲ, ಇಂತಹ ಅಯೋಗ್ಯರು ನಮಕ್ಕರಾಮ್ಗಳು ನಮ್ಮ ದೇಶದಲ್ಲೂ ಇದ್ದಾರೆ. ಒಂದು ಕಾಲದಲ್ಲಿ ಬೇರೆ ದೇಶಕ್ಕೆ ಹೋಗಿ ಶೋಕಿ ಮಾಡಿ 70 ವರ್ಷ ಆದರೂ 20 ವರ್ಷದ ಹುಡುಗಿಯರನ್ನು ನೋಡೋಕೆ ಜೊಲ್ಲು ಸುರಿಸಿಕೊಂಡು ಹೋಗ್ತಾ ಇದ್ದ ಒಂದು ಕುಟುಂಬ ಇದೆ. ಇವರ ಜೊತೆ ಗುಲಾಮರ ಹಾಗೆ ಇರೋ ಕೆಲ ರಾಜಕಾರಣಿಗಳು ಕೂಡ ಇದ್ದಾರೆ. ಅವರು ಯಾರು ಅಂತ ಗೊತ್ತಾಗಿರಬೇಕು. ಇವರು ಕೂಡ ನಮ್ಮ ದೇಶಕ್ಕೆ ಯಾವತ್ತಾದರೂ ಒಂದು ದಿನ ಕಂಟಕ ಆಗ್ತಾರೆ. ಹಾಗಾಗಿ ಇಂತಹವರನ್ನು ಬೆಂಬಲಿಸೋದನ್ನು ಮೊದಲು ನಿಲ್ಲಿಸಿ. ಇಲ್ಲ ಅಂದರೆ ಮುಂದೊಂದು ದಿನ ನಮ್ಮ ಮಕ್ಕಳು ಕೂಡ ಪಾಕಿಸ್ತಾನದ ಬಾಂಗ್ಲಾದೇಶದ ಪರಿಸ್ಥಿತಿಯನ್ನು ಅನುಭವಿಸೋದನ್ನು ನೋಡಬೇಕಾಗತ್ತೆ. ಅದನ್ನು ನಿಲ್ಲಿಸಬೇಕು ಅಂದರೆ ನಾವು ಈಗಲೇ ಎಚ್ಚೆತ್ಕೊಳ್ಬೇಕು. ಇದು ಗೆಳೆಯರೆ, ಸತ್ಯ ಮತ್ತು ಒಳ್ಳೆಯತನ ಮಲಗಿದ್ದಾಗ ಸುಳ್ಳು ಮತ್ತು ಕೆಟ್ಟತನ ಎದ್ದು ಕುಣಿತಿದ್ದ ನೊಬೆಲ್ ಯೂನಸ್ bangla ಬಿಟ್ಟು ಪರಾರಿಯಾಗಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.